Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಇವತ್ತೊಂದು ಬಿಗ್ ಬಾಸ್ನ ಒಂದು ಕಂಟೆಸ್ಟೆಂಟ್ ಆಗಿರುವಂತಹ ನಮ್ಮ chaitra kundapura ಅವರ ಬಗ್ಗೆ ಅಪ್ಡೇಟ್ನ ತಂದಿದ್ದೀನಿ. ಏನದು ಅಪ್ಡೇಟ್ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. chaitra kundapura ಅವರ ಮದುವೆ ಸಂಭ್ರಮದಲ್ಲಿದ್ದಾರೆ. ಸೊ ಅವರ ಹುಡುಗ ಯಾರು ಅಂದ್ರೆ ಅವ್ರ ಮದುವೆ ಆಗ್ತಾರಂತ ಹುಡುಗ ಏನ್ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲಿದ್ದಾರೆ, ಅವರ ನೇಮ್ ಏನು, ಎಲ್ಲರೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಮತ್ತೆ ಈ ವಿಡಿಯೋ ಇಷ್ಟ ಆದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ವಿಡಿಯೋ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಮ್ಮ chaitra kundapura ಅವರು ಬಿಗ್ ಬಾಸ್ ಲೆವೆನಲ್ಲಿ ಒಂಥರ ಧೂಳೆಬ್ಬಿಸಿದ್ರು ಅಂತ ಹೇಳ್ತೀನಿ. ಅವರ ಒಂದು ಮಾತುಗಳಿರ್ಬೋದು, ಮಾತಿನ ಒಂದು ಏಟಲ್ಲೇನೆ ಒಂದು ಏನು ಎದುರುಗಡೆ ಇರೋರ್ನಂತಹ ಸೋಲ್ಸೋ ಅಂತಹ ಒಂದು ವ್ಯಕ್ತಿತ್ವ ಇರುವಂಥವ್ರು ಅಂಥವ್ರು ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ರಜತ್ ಮತ್ತೆ ನಮ್ಮ chaitra kundapura ಅವರ ಒಂದು ಕಾಂಬಿನೇಷನ್ ಏನಿತ್ತು ಸೂಪರ್ ಆಗಿ ವರ್ಕ್ ಆಗ್ತಾ ಇತ್ತು ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಜಗದೀಶ್ ಮತ್ತೆ chaitra kundapura ಅವರ ಜಗಳ ಇರ್ಬೋದು, ಅವರ ಒಂದು ಕಾಮಿಡಿ ಇರ್ಬೋದು, ಎಲ್ಲವೂ ಕೂಡ ಸಕ್ಕತ್ತಾಗಿತ್ತು. ಜಾಸ್ತಿ ನಮಗೆ ಬಿಗ್ ಬಾಸ್ ಸೀಸನ್ ಲೆವೆನಲ್ಲಿ chaitra kundapura ಅವರು ಇನ್ನೊಬ್ಬರ ಜೊತೆ ಜಗಳ ಮಾಡಿದೆ ಜಾಸ್ತಿ ಅಂತ ಕೆಲವೊಂದು ಕಡೆ ಅನ್ಸಿದ್ರು ಕೂಡ ಬಿಗ್ ಬಾಸ್ ಅರ್ಧ ಆದಮೇಲೆ ಏನು ಒಂದು ಫಿಫ್ಟಿ ಡೇಸ್ ಆದಮೇಲೆ ಅವರೊಂದು ಸ್ವಲ್ಪ ನಮಗೆ ಬೇರೆ ಥರನೇ ಕಾಣಿಸ್ತಾ ಹೋದ್ರು. ಇವರಲ್ಲಿ ಒಂದು ಒಳ್ಳೆ ವ್ಯಕ್ತಿತ್ವ ಇದೆ, ಒಳ್ಳೆ ಆಟಗಾರ್ತಿನೂ ಇದ್ದಾಳೆ ಅಂತ ಅನ್ನೋ ಒಂದು ಇದನ್ನು ಕಾಣಿಸ್ತಾ ಹೋಯ್ತು. ಮಾತಿನ ಚತುರತೆ ಇರುವಂತಹ ಒಂದು ಹುಡುಗಿ ಅಂತಲೇ ಹೇಳ್ಬೋದು. ಸೊ ಇನ್ನು ನಾವು chaitra kundapura ಅವ್ರ ಬಗ್ಗೆ ಅಪ್ಡೇಟ್ನ ಕೊಡೋದಾದ್ರೆ, chaitra kundapura ಅವರು ಬಿಗ್ ಬಾಸ್ ಸೀಸನ್ ಲೆವೆನ್ ಆದಮೇಲೆ ನಮ್ಮ ಬಾಯ್ಸ್ ವರ್ಸಸ್ ಗರ್ಲ್ಸ್ಗೆ ಬರ್ತಾರೆ. ಇನ್ನು ಸಕ್ಕದಾಗಿ ಆಟನೂ ಕೂಡ ಆಡ್ತಾರೆ. ಅವರ ಮಾತಿನ ಏಟಲ್ಲೇ ಎದುರುಗಡೆ ಇರುವಂತಹ ಯಾರೇ ಇದ್ರೂ ಕೂಡ ಅವ್ರನ್ನ ಬೀಳ್ಸೋವಂತಹ ಶಕ್ತಿ ಇರುವಂತಹ ಒಂದು ಮಾತುಗಾರ್ತಿ ಅಂತ ಹೇಳ್ತೀನಿ chaitra kundapura ಅವ್ರನ್ನ. So next Bigg Boss season Kannada eleven ಆದಮೇಲೆ ಏನು ಬಾಯ್ಸ್ ವರ್ಸಸ್ ಗರ್ಲ್ಸ್ಗೆ ಬರ್ತಾರೆ. ಬಾಯ್ಸ್ ವರ್ಸಸ್ ಗರ್ಲ್ಸಲ್ಲೂ ಕೂಡ ಅವರ ಒಂದು ಚಾಪ್ನ ಮೂಡಿಸ್ತಾರೆ. ಅದಾದಮೇಲೆ ಈ ಒಂದು ಏನು ಬ್ಯೂಟಿ ಇದರಲ್ಲಿ ಮಾಡೆಲ್ ಆಗಿನೂ ಕೂಡ ಕೆಲವೊಂದು ಕಡೆ ವರ್ಕ್ ಮಾಡ್ತಾರೆ. ಸಖತ್ತಾಗಿ ಮೇಕಪ್ ಮಾಡಿಸ್ಕೊಂಡು ಆ ಒಂದು ಫೋಸ್ ಕೊಟ್ಟಿರೋದಿರ್ಬೋದು, ಸಖತ್ತಾಗಿ ಕಾಣಿಸ್ಕೊಂತ ಕಾಣಿಸ್ಕೊತಾ ಇದ್ರು. ಬಿಗ್ ಬಾಸ್ ಮನೆಯಲ್ಲಿ ಸರಳವಾಗಿ ಇದ್ದಂಥವ್ರು, ಮೇಕಪ್ಪೇ ಇಲ್ದಿರೋ, ಅಂದರೆ ಲಿಪ್ಟಿಕ್ಕೇ ಇಲ್ದಿರೋ ಥರ ಇದ್ದಿದ್ದಂಥ chaitra kundapura ಹೊರಗಡೆ ಬಂದಮೇಲೆ ಇದೇನಪ್ಪ ಫುಲ್ ಮೇಕಪ್ಪಲ್ಲೇ ಒಂದು ವೀಡಿಯೋಸ್ಗಳು ಆಗಿರ್ಬೋದು, ರೀಲ್ಸ್ಗಳಾಗಿರ್ಬೋದು ಬಹಳಷ್ಟು ಬರ್ತಾ ಹೋಯಿತು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು, ಮುದ್ದು ಮುದ್ದಾಗಿ ಕಾಣಿಸ್ಕೊತಾ ಇದ್ರು. ಇದಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ತಾ ಇದ್ದಾರೆ ಇವರು? ಜಸ್ಟ್ ಪ್ರಮೋಷನ್ಸ್ಗಳನ್ನ ಮಾಡ್ತಾ ಇದ್ದಾರಾ, ಏನು ಮಾಡ್ತಾ ಇದ್ದಾರೆ ನೆಕ್ಸ್ಟ್ ಏನು ಅಂತ ನೋಡೋದಾದ್ರೆ, ನಮ್ಮ chaitra kundapura ಅವರು ಮದುವೆಯ ಒಂದು ಸಂಭ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅಂದರೆ ಅವರ ಒಂದು ಮದುವೆ ದಿನನೂ ಕೂಡ ಡೇಟ್ ಕೂಡ ಫಿಕ್ಸ್ ಆಗಿದೆ. ಆ ಡೇಟ್ ಯಾವುದು ಅಂತ ಹೇಳೋದಾದ್ರೆ ಇದೇ ನೈನ್ ಅಂದರೆ ಇದೇ ತಿಂಗಳ ಒಂಬತ್ತನೇ ತಾರೀಕು ಶುಕ್ರವಾರದಂದು ಅವರ ಮದುವೆ ನಡೀಲಿದೆ. ಅದರಲ್ಲೂ ಕೂಡ ಆ ಹುಡುಗ ಯಾರು ಅಂತ ನೋಡೋದಾದ್ರೆ ಅವರ ಒಂದು ಬಾಲ್ಯ ಗೆಳೆ ಗೆಳೆತನ ಅಂತಾನೆ ಹೇಳ್ಬೋದು, ಅಥವಾ ಒಂದು ಪಿ ಯು ಇರು ಇರುವಾಗಲೇ ಒಂದು ಹನ್ನೆರಡು ವರ್ಷದ ಒಂದು ಲವ್ ಜರ್ನಿ ಅಂತಾನೆ ಹೇಳ್ಬೋದು chaitra kundapura ಅವ್ರಿಗೂ. ಮತ್ತೆ ಅವರ ಸ್ನೇಹಿತನ ಹೆಸರು ಬಂದ್ಬಿಟ್ಟು ಶ್ರೀಕಾಂತ್ ಅಂತೇಳಿ. ಅವರ ಒಂದು ಸ್ನೇಹದಿಂದ ಶುರುವಾಗಿದ್ದು ಪ್ರೀತಿ ಅಂತ ಹೇಳ್ಬೋದು. ಹನ್ನೆರಡು ವರ್ಷದಿಂದ ಪ್ರೀತಿಸಿದ್ರಂತೆ ಈ ಒಂದು ಹುಡುಗನ, ಅಂದ್ರೆ ಶ್ರೀಕಾಂತ್ ಅನ್ನೋ ಒಂದು ಸ್ನೇಹಿತನ ಸ್ನೇಹಿತನಾಗಿ ಪರಿಚಯ ಪರಿಚಯವಾಗಿ ಸ್ನೇಹ ಸ್ನೇಹ ಆಗಿ ಅದಾದ್ಮೇಲೆ ಪ್ರೀತಿ ಆಗಿರುವಂಥದ್ದು. ಹನ್ನೆರಡು ವರ್ಷದ ಒಂದು ಪ್ರೀತಿ ಮಾಡಿ ಈಗ ನಾಳೆ ನಮ್ಮ chaitra kundapura ಅವರ ಮದುವೆ ನಡೀಲೇ ಇದೆ. ಆಲ್ರೆಡಿ ಅರ್ಶಿನ ಶಾಸ್ತ್ರ ಆಗಿರ್ಬೋದು, ಮೆಹಂದಿ ಶಾಸ್ತ್ರ ಆಗಿರ್ಬೋದು, ಎಲ್ಲ ಒಂದು ಮದುವೆ ಶಾಸ್ತ್ರಗಳ ಇರುತ್ತಲ್ವಾ, ನೀವು ನೋಡಿರ್ತೀರ, ಎಲ್ಲ ಶಾಸ್ತ್ರಗಳಲ್ಲೂ ನಡೀತಾ ಇದೆ. chaitra kundapura ಅವರ ಒಂದು ಮದುವೆಯ ಸಂಭ್ರಮ ಅಂತೂ ಶುರುವಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಬಿಗ್ ಬಾಸ್ ಸೀಸನ್ ಲೆವೆನ್ನ ಒಂದು ಆ ಕಂಟೆಸ್ಟೆಂಟ್ಗಳು ಕೂಡ, ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಏನು ಹೋಗ್ತಾರ ನಮ್ಮ chaitra kundapura ಅವರ ಮದುವೆಗೆ, ಅಂದರೆ ಏನು chaitra kundapura ಅವರು ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಎಷ್ಟೊಂದು ಫ್ರೆಂಡ್ಸ್ಗಳಾಗಿದ್ದಾರೆ. ಅಂದರೆ ತ್ರಿವಿಕ್ರಮ್ ಇರ್ಬೋದು, ಭವ್ಯಗೌಡ ಇರ್ಬೋದು, ಕಂಟೆಸ್ಟೆಂಟ್ಗಳು ಆಲ್ಮೋಸ್ಟ್ ಎಲ್ಲರೂ ಕೂಡ ತುಂಬ ಫ್ರೆಂಡ್ಲಿ ಆಗಿ ಇದ್ದಂಥವ್ರು. ಅದರಲ್ಲೂ ಕೂಡ ಎಸ್ಪೆಷಲಿ ತ್ರಿವಿಕ್ರಮ್ ಕೂಡ chaitra kundapura ಅವ್ರಿಗೆ ಒಂಥರ ಬೆಸ್ಟ್ ಫ್ರೆಂಡ್ ಥರ ಇದ್ರು. ಹಾಗೆ ಗೋಲ್ಡ್ ಸುರೇಶ್ ಆಗಿರ್ಬೋದು, ಹನುಮಂತು ಆಗಿರ್ಬೋದು, ಧನರಾಜ್ ಆಗಿರ್ಬೋದು, ಎಲ್ಲರೂ ಕೂಡ ಫ್ರೆಂಡ್ಸು ಆಲ್ಮೋಸ್ಟ್ ಎಲ್ಲರೂ ಕೂಡ. ಹಾಗೆ ಮೋಕ್ಷಿತ ಮೋಕ್ಷಿತ ಅವರೂ ಕೂಡ ಹೋಗ್ತಾರಾ ಅಂತ ಕೇಳೋದಾದ್ರೆ ಎಲ್ಲರೂ ಕೂಡ ಇನ್ವೈಟ್ ಮಾಡಿರೋದು ಕೂಡ ಗೊತ್ತಾಗ್ತಾ ಇದೆ. chaitra kundapura ಅವರ ಮದುವೆ ಸರಳವಾಗಿ ನಡೀತಾ ಇರುವಂಥದ್ದು. ಸೊ ಇದೆಲ್ಲ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಕೂಡ ಇನ್ವೈಟ್ ಮಾಡಿದ್ದಾರೆ. ಯಾರೆಲ್ಲ ಹೋಗ್ತಾರೆ ಅನ್ನೋದನ್ನ ನಾಳೆ ನಾವು ನೋಡಬೇಕಾಗಿದೆ, ವೀಕ್ಷಿಸಬೇಕಾಗಿದೆ, ಯಾರೆಲ್ಲ ಹೋಗ್ತಾರೆ ಅದ್ರ ಬಗ್ಗೆ ನಾಳೆ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಇವತ್ತು ಬಂದ್ಬಿಟ್ಟು ನಮ್ಮ chaitra kundapura ಅವರ ಮದುವೆ, ಮದುವೆಯ ಹುಡುಗನ ಹೆಸರು ಬಂದ್ಬಿಟ್ಟು, ಮದುವೆ ಆಗ್ತಾರೋ ಅಂತ ಹುಡುಗನ ಹೆಸರು ಬಂದ್ಬಿಟ್ಟು chaitra kundapura ಅವರು ಮದುವೆ ಆಗ್ತಾರೋ ಹುಡುಗ ಹೆಸರು ಶ್ರೀಕಾಂತ್ ಅಂತ ಹೇಳಿ. ಅವರು ಉಡುಪಿಯಲ್ಲಿ ಒಬ್ಬ ಉದ್ಯಮಿಯಾಗಿ ವರ್ಕ್ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು chaitra kundapura ಅವರು ಯಾವತ್ತಿನ ದಿನ ಮದುವೆ ಆಗ್ತಾ ಇದ್ದಾರೆ ಅಂದ್ರೆ ನಾಳೆ ಶುಕ್ರವಾರದಿಂದ ಶುಕ್ರವಾರದಿಂದೊಂದು ಸ್ಥಳ ಬಂದ್ಬಿಟ್ಟು ಉಡುಪಿಯ ಕುಂದಾಪುರದ ಒಂದು ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಸರಳವಾಗಿ ಮದುವೆ ಆಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಸರಳ ಸುಂದರಿ ಅಂತಾನೆ ಹೇಳ್ಬೋದು ನಮ್ಮ chaitra kundapuraನ. ಸೊ ಹಾಗಾಗಿ ನಮ್ಮ chaitra kundapura ಅವರು ತುಂಬಾನೇ ಸರಳವಾಗಿ ಹಾಗೆ ಸುಂದರವಾಗಿ ಅವರ ಒಂದು ಮದುವೆಯ ಒಂದು ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಹುಡುಗ ಶ್ರೀಕಾಂತ್, ಶ್ರೀಕಾಂತ್ ಹಾಗೆ chaitra kundapura ಅವರ ಒಂದು ಜೋಡಿ ಸೂಪರ್ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿದ್ದಾರೆ ಹುಡುಗ. ಒಳ್ಳೇದಾಗ್ಲಿ ಅವರ ಒಂದು ಮದುವೆ ಜೀವನಕ್ಕೆ ಶುಭ ಹಾರೈಸ್ತಾ ಇದೀವಿ, ಶುಭ ಕೋರ್ ಕೋರ್ತಾ ಇದೀವಿ. Happy married life Chaitra Kundapura ಹಾಗೆ ಶ್ರೀಕಾಂತ್ ರವರಿಗೆ. ಇದಾಗಿತ್ತು ಇವತ್ತಿನ ಒಂದು ಅಪ್ಡೇಟು. chaitra kundapura ಅವರ ಮದುವೆ ಸಂಭ್ರಮ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಅರಿಶಿನ ಶಾಸ್ತ್ರ ಹಾಗೆ ಮೆಹಂದಿ ಶಾಸ್ತ್ರ ಮುಗ್ದಿದೆ. ಇನ್ನೇನು ನಾಳೆ ಮದುವೆ ಅಂತೂ ಗ್ರ್ಯಾಂಡ್ ಆಗಿ, ಅಂದರೆ ಗ್ರ್ಯಾಂಡ್ ಅನ್ನೋದಕ್ಕಿಂತ ಒಂದು ದೇವಸ್ಥಾನದಲ್ಲಿ ತುಂಬಾ ಸರಳವಾಗಿ ಹಾಗೆ ಸುಂದರವಾಗಿ ಮದುವೆ ಆಗುತ್ತಾ ಇದ್ದಾರೆ. ಅವರಿಗೆ ಶುಭ ಕೋರ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ chaitra kundapura ಅವರ ಒಂದು ಮದುವೆಗೆ ಶುಭ ಕೋರ್ಲಿದ್ದೀರಾ, ಅವರ ಮದುವೆ ಬಗ್ಗೆ ವಿಷಯ ತಿಳಿಸು, ಏನು ತಿಳಿದು ಏನಂತ ಅನ್ನಿಸ್ತು ಅನ್ನೋದು ಕೂಡ ಮರೀದೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು Bigg Boss season Kannada twelve ಬಗ್ಗೆ ಅಪ್ಡೇಟ್ ನನ್ನ ಚಾನಲಲ್ಲಿ ಬರ್ತಾ ಹೋಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. Love you guys, bye.